ಡ್ರೋನ್ ಪ್ರತಾಪ್ ಅವರು ಇಂದು ವಂದಿತಾ ಅವರ ಮನೆಗೆ ಬಂದಿದ್ದರು. ಹೌದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಮನೆಗೆ ಬಂದಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರು ಬಂದು ವಂದಿತಾ ಅವರನ್ನು ಕೂಡ ಇಂದು ಭೇಟಿ ಮಾಡಿದ್ದಾರೆ. ಇನ್ನು ನನ್ನ ತಂಗಿ ಥರನೇ ಇದೆಯಾ ಕಣಮ್ಮ ನೀನು ಅಂತ ಹೇಳಿ ತುಂಬ ಸಂತೋಷದಿಂದ ಮಾತಾಡಿಸಿದ್ದಾರೆ. ಹೌದು, ವಂದಿತಾ ಅವರು ಈಗ ದ್ವಿತೀಯ PUCಯನ್ನು ಕೂಡ ಓದ್ತಿದ್ದಾರೆ. ಇನ್ನು ವಂದಿತಾ ಅವರು ಕೂಡ ನಾನು ಕೂಡ ನಿಮ್ಮನ್ನು ಬಿಗ್ ಬಾಸ್ನಲ್ಲಿ ತುಂಬಾ ನೋಡಿದೆ, ಟೈಮ್ ಇದ್ದಾಗೆಲ್ಲ ಕೂಡ ನೋಡಿದ್ದೀನಿ ಅಂತಲೂ ಸಹ ಹೇಳಿದ್ದಾರೆ. ಅದಕ್ಕೆ ತುಂಬಾ ಸಂತೋಷ ಪಟ್ಟಿದ್ದಾರೆ. ನೀವು ನೋಡೋದು ಅಂತಂದರೆ ಏನು, ನಿಜಕ್ಕೂ ಅದು ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಹಾಗೆ ಇವತ್ತು ನಿಮ್ಮನ್ನು ಭೇಟಿಯಾಗೋದಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ PRO ತಂಡಕ್ಕೆ ನನಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಹ ತಿಳಿಸ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಹೌದು, ಇಂದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಭೇಟಿ ಮಾಡೋಕ್ಕಿಂತ ಬಂದಿದ್ದಾರೆ. ಸದ್ಯ ಮೇಡಮ್ ಅವರು ಬ್ಯುಸಿ ಇದ್ದ ಕಾರಣ ಸಿಕ್ಕಿರಲಿಲ್ಲ, ವಂದಿತಾ ಮೇಡಮ್ ಅವರು ಸಿಕ್ಕಿದ್ದಾರೆ. ಅದರಿಂದ ವಂದಿತಾ ಮೇಡಮ್ ಅವರಿಗೆ ಮಾತಾಡ್ತೀನಿ, ನಿಮ್ಮನ್ನು ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಅವರು ನೋಡಿದಷ್ಟೇ ಸಂತೋಷ ಆಗ್ತಿದೆ ಕಣಮ್ಮ ಅಂತ ಹೇಳಿ ಕೈ ಮುಗಿದು ಮಾತಾಡಿಸಿಕೊಂಡು ಡ್ರೋನ್ ಪ್ರತಾಪ್ ಅವರು ತಮ್ಮ ಪ್ರೀತಿಯ ಕಳಕಳಿಯಿಂದ ಕೊಡಿ ಮಾತಾಡಿಕೊಂಡು ಬಂದಿದ್ದಾರೆ. ಇನ್ನು ವಂದಿತಾರು ಕೂಡ ಅಣ್ಣ ಅಂತ ಹೇಳಿ ಮಾತಾಡಿಸಿದ್ದಾರೆ. ನಿಜಕ್ಕೂ ಕೂಡ ಅಣ್ಣ ತಂಗಿ ಬಾಂಧವ್ಯ ನೂರು ಕಾಲ ಚಿರವಾಗಿರಲಿ ಅಂತ ಕೇಳಿ.